ಕಟ್ ಮಾಡ್ಬಿಟ್ಟು ಆ ಪ್ಯಾಚ್ ಹೊಡೆದ್ಬಿಟ್ರೆ ಆಗೋಯ್ತು, ಅದು ಆಗೋಯ್ತು ಕೆಲಸ ಕರೆಕ್ಟ್ ಆಗಿರುತ್ತೆ ಅದು.
ಚೆನ್ನಾಗಿದೆ ಫಾರ್ಟಿ ಏಟ್ ಆಗಿಟ್ರಿ ನಾರ್ಮಲ್ ತಾನೇಪ್ಪ ಡೈಲಾಗ್ ಇಟ್ಟಾಗ.
ಮತ್ತೆ ಒಂದು ಹೊಡ್ಬೇಡ ಬಿಡಿ ಇವಾಗ, ಬೇಗ ರಪ್ಪ ಹೊಡ್ಬಿಡ್ತೀನಿ ಬಿಡಿ ಇವಾಗ.
ಕಾಣ್ಕೊಂತೀವಿ ನಾವು.
ಮತ್ತೆ ಇದು ಒನ್ ಮೋರ್ ಹೊಡ್ಬಿಡ. ಏ ಎಲ್ಲ ಆರ್ಟಿಸ್ಟ್ ಎಲ್ಲ ಇಲ್ಲಿ Fighters fighters.
ಎಲ್ಲ ರೆಡಿ. Sir ಈಗ ಪ್ಯಾಂಟ್ ಹಾಕ್ಬಿಡ್ಲ ಅದು?
ಯಾವುದು?
ಆ ಪ್ಯಾಂಟು ಸ್ಟಿಚ್ ಬೇಕಾ ಬೇಡ ಹಂಗೆ ಇಲ್ಲ?
ಸ್ವಿಚ್ ಹಾಕ್ಬಿಟ್ರಿ, ಯಾಕಂದ್ರೆ ಅದು ಕಂಟಿನ್ಯೂಟಿ ಇದೆಯಲ್ಲ ನಿಮ್ದು.
ಕಂಟಿನ್ಯೂಟಿ ಇದೆ,
ಯಾರೋ ಕೇಳ್ತಾರೆ ಕಂಟಿನ್ಯೂಟಿ, ಯಾರೋ ಬಂದು ಕೇಳ್ತಾರೆ.
ಕಂಟಿನ್ಯೂಟಿ ಇದೆ. ಬಟ್ ಮಾಸ್ಟರ್ ಅದೇನ್ ಗೊತ್ತಾ, ಕ್ಲೋಸ್ ಅಲ್ಲಿ ಬೇಕು, ಅದನ್ನ ಚೇಂಜ್ ಮಾಡ್ತೀನಿ ಆಗ.
ಅದೇನ ಅದೇನ ಹೌದಾ?
ಆ ಕ್ಲೋಸ್ ಅಲ್ಲಿ ಅದನ್ನ ಆ ಪ್ಯಾಂಟ್ ಹಾಕ್ತೀನಿ ಸರ್.
ಹಾ,
ಈಗ ನಾರ್ಮಲ್ ಫೈಟ್ ಅದನ್ನ ಹಾಕ್ತೀನಿ.
ಬೈಟ್ಗೆ ಇದಾಕಿ ಸರ್, ಯಾರು ಕೇಳಲ್ಲ ಆಯ್ತಾ?
Okay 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 boss, ready
ಹಾಗೆ ಅದು
ಸರಿ master, jacket
ready sir, ready sir.
ಆಗ್ಬಿಟ್ರೆ
jacket please.
Sir ಇದೊಂದು ಶಾರ್ಟ್ ಒನ್ ಮೋರ್.
ಹ್ಮ್ ಒಂದ್ ಮೋರ.
ಹಾಂ
ಓಕೆ.
ಲೋ ಲೋ ಆಂಗಲ್ ಇಡ್ರ ಮತ್ತು ಲೆನ್ಸ್ ಚೇಂಜ್ ಮಾಡಿ ಟ್ವೆಂಟಿ ಇದು ಟ್ವೆಂಟಿ ಫೋರ್ ಲೆನ್ಸ್ ಇಡಿ, ಬೇಗ ಜಲ್ದಿ ಇಡು ಟಕ್ಕಂತ.
ನೀನೇ ಹೋಗು, ಬಂದಿರೋದು ಏ ಹೋಗೋದು ಇಬ್ರು ಆಗ್ಲಿ ಕಣೋ, ಒಂದಿಬ್ರು ಆಗ್ಲಿ ಕಣೋ, ಹೋಯ್ತೀನಿ ಹೋಗು ಅಂದ್ರೆ ನೀನೇ ನಮ್ಮ ಇದ್ರಲ್ಲಿ ಫೈಟ್ ಹೋಗು ಅಂದ್ರೆ
ಅಲ್ಲಿ ಏನ ನಿಮ್ ಕಡೆ ಏನೋ ಡೈಲಾಗ್ ಇದೆಯಾ ಇಲ್ಲಿ?
ಯಾರ್ದು
ಅವ್ರು ಹೋಗಂತಾರೆ, ಒಬ್ಬೊಬ್ರು ಬರೀ ಗೆದ್ರಕೊಂತವ್ರೆ.
ಹಿಂಗ ಅನ್ಕೊಂಡು ನಡ್ಕೊಂಡ್ ಬರ್ತೀನಿ. ಹಿಂಗೆ ಫಸ್ಟು ನಡ್ಕೊಂಡ್ ಬಂದೆ, ಹಿಂಗ್ ನೋಡ್ದೆ, ಎಲ್ಲ ಹಿಂಗ್ ಮುಖ ನೋಡ್ಕೊಂಡ್ರು, ನನ್ನಕ್ಕೇನ್ ಬಂದ್ರು.
ಹಾ ಹಾ
ಹಂಗಂದ ತಕ್ಷಣ ಅಲ್ಲಿ ಕಟ್ ಅಷ್ಟೇ ಸರ್ ಶಾರ್ಟ್. ಆ ಶಾರ್ಟ್ ಅಲ್ಲಿ ಕಟ್. ನೆಕ್ಸ್ಟ್ ನೋಡಿದ್ರೆ ಆರು ಜನ ಆಡ್ತಾ ಇದ್ದಾರೆ.
ಹಾ ಓಕೆ ಓಕೆ.
ಅದೇ ಹೇಳಿದ್ನಲ್ಲ ಸರ್, ಹಂಗಂದ ತಕ್ಷಣ ಕಟ್ಟು.
ಹಾ
ಆ ರೇಂಜ್ಗೆ ಆಗಿದೆ ಮಾಸ್ ಫೈಟು ಅನ್ನೋ ತರ ಹೊಡೆದಿದ್ದು.
ನಾನು ನಾರ್ಮಲ್ ಮಾಡ್ಕೊಂತೀನಿ ಬಿಡಿ ಅಲ್ಲಿ.
ಈಗ ಹೆಂಗ್ ಗೊತ್ತಾ, ಈಗ ಬಂದು ಈಗ ಬಂದೆ, ನೆಕ್ಸ್ಟ್ ಎಲ್ಲ ರೆಡಿ ಆಯ್ತು. ಹಿಂಗ್ ಹೊಡಿಯಕ್ಕೇನ್ ಬಂದ್ರಿ ನೀವು?
ಏಯ್
ಅಪ್ಪ ಸುಮ್ಮನಿರಪ್ಪ ಸರ್, ಎದುರ್ಕೊಂಡ್ಬಿಡ್ತೀನಿ ಸರ್ ನಾನು ಹಂಗೆಲ್ಲ ಹೊಡೆದ್ರೆ.
ಅಲ್ಲ ಅಲ್ಲ ಗುರುವೇ, ನಾನು ಆಕ್ಟ್ ಮಾಡ್ತಾ ಇದ್ದೀನಿ ಬಾಸ್.
ಏ, ಅಲ್ಲ ಇಲ್ಲ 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 ಏಯ್, ಈಗ ಇವೆಲ್ಲ ನೋಡಿ, ಎಲ್ಲ ಕ್ಯಾಮ್ರಾ ಎಲ್ಲ ಬೇಕಮ್ಮ. ಪ್ರೊಫೈಲ್ ಇಡೋಣ, ಟೆನ್ ಎಂ ಎಂ ಇಡೋಣ, ಇವ್ರು ಎಂಟ್ರಿ
ಸರ್ ಹಿಂಗ್ ನಡ್ಕೊಂಡ್ ಬಂದೆ ಸರ್, ಈಗ ಹಿಂಗ್ ನಡ್ಕೊಂಡ್ ಬಂದೆ, ಎತ್ತ ಹಿಂಗ್ ಹೊಡಿಯಕ್ಕೇನ್ ಬಂದ್ರು, ಕಟ್ಟದು
ಎಲ್ಲ ಎಲ್ಲ
ಏ
ಅಲ್ಲಿ ಕಟ್ಟು ಅಲ್ಲಿ ಕಟ್ಟು. ನೆಕ್ಸ್ಟ್ ನೋಡ್ರೆ ಆರ್ ಜನ, ನಾನು ಹಿಂಗ್ ನಡ್ಕೊಂಡ್ ಬರ್ತಾ ಇದೀನಿ, ಆರ್ ಜನ ಆಡ್ತಾ ಇದಾರೆ.
ಆಡ್ತಾ ಇರ್ತಾರೆ ತಾನೆ. ಬಿಡ್ರಿ ಬಿಡ್ರಿ, ಅಲ್ಲವರೆಗೂ ಮಾಡೋಣ ಬರ್ರಿ, ಆಮೇಲೆ ಮುಂದೆ ಮಾತಾಡೋಣ.
ಹಾ ಅಲ್ಲಿಗೆ ಓಕೆ
ತೆಗೀರಿ. ಕ್ಯಾಮ್ರಾ ಬ್ಯಾಕ್, ಕ್ಯಾಮ್ರಾ ಬ್ಯಾಕ್. ಹಾ ಟ್ವೆಂಟಿ ಫೋರ್ ಹಾಕಿದ್ದಮ್ಮ. ಹೇಳಿ.
ಕಟ್ ಮಾಡ್ಬಿಟ್ಟು ಆ ಪ್ಯಾಚ್ ಹೊಡೆದ್ಬಿಟ್ರೆ ಆಗೋಯ್ತು, ಅದು ಆಗೋಯ್ತು ಕೆಲಸ ಕರೆಕ್ಟ್ ಆಗಿರುತ್ತೆ ಅದು.
ಚೆನ್ನಾಗಿದೆ ಫಾರ್ಟಿ ಏಟ್ ಆಗಿಟ್ರಿ ನಾರ್ಮಲ್ ತಾನೇಪ್ಪ ಡೈಲಾಗ್ ಇಟ್ಟಾಗ.
ಮತ್ತೆ ಒಂದು ಹೊಡ್ಬೇಡ ಬಿಡಿ ಇವಾಗ, ಬೇಗ ರಪ್ಪ ಹೊಡ್ಬಿಡ್ತೀನಿ ಬಿಡಿ ಇವಾಗ.
ನಾವು ಇಟ್ಟಿಟ್ಟು ಕಾಣ್ಕೊಂತೀವಿ ನಾವೇನು.
ಮತ್ತೆ ಇದು ಒನ್ ಮೋರ್ ಹೊಡ್ಬಿಡ.
ಫೋನ್ ಮಾಡಿ.
ಏ ಎಲ್ಲ ಆರ್ಟಿಸ್ಟ್ ಎಲ್ಲ ಇಲ್ಲಿ Fighters fighters.
ಎಲ್ಲ ರೆಡಿ.
Ready ಆ ಕ್ಯಾಮ್ರಾ ಯಾವುದು?
ಸರ್ ಈಗ ಪ್ಯಾಂಟ್ ಹಾಕ್ಬಿಡ್ಲ ಅದು? ಆ ಪ್ಯಾಂಟು ಸ್ಟಿಚ್ ಬೇಕಾ ಬೇಡ ಹಂಗೆ ಇಲ್ಲ?
ಸ್ವಿಚ್ ಹಾಕ್ಬಿಟ್ರಿ, ಯಾಕಂದ್ರೆ ಅದು ಕಂಟಿನ್ಯೂಟಿ ಇದೆಯಲ್ಲ ನಿಮ್ದು.
ಕಂಟಿನ್ಯೂಟಿ ಇದೆ,
ಯಾರೋ ಕೇಳ್ತಾರೆ ಕಂಟಿನ್ಯೂಟಿ, ಯಾರೋ ಬಂದು ಕೇಳ್ತಾರೆ.
ಕಂಟಿನ್ಯೂಟಿ ಇದೆ, ಬಟ್ ಮಾಸ್ಟರ್ ಅದೇನ್ ಗೊತ್ತಾ, ಕ್ಲೋಸ್ ಅಲ್ಲಿ ಬೇಕು, ಅದನ್ನ ಚೇಂಜ್ ಮಾಡ್ತೀನಿ ಆಗ.
ಅದೇನ ಅದೇನ ಹೌದಾ?
ಆ ಕ್ಲೋಸ್ ಅಲ್ಲಿ ಅದನ್ನ ಪಾಯಿಂಟ್ ಹಾಕ್ತೀನಿ ಸರ್.
ಹಾ, ಬೈಟ್ಗೆ ಇದಾಕಿ ಸರ್, ಯಾರು ಕೇಳಲ್ಲ
ಈಗ ನಾರ್ಮಲ್ ಫೈಟ್ ಅದನ್ನ ಹಾಕ್ತೀನಿ.
Sir. Okay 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 boss, ready
ಆಯ್ತಾ? ಇದಾಗಿ ಅದು
ಸರಿ master, jacket
ready sir, ready sir.
ಆಗ್ಬಿಟ್ರೆ ನಿಂತ
jacket please.
Sir ಇದೊಂದು ಶಾರ್ಟ್ ಒನ್ ಮೋರ್.
ಹ್ಮ್ ಒಂದ್ ಮೋರ ಓಕೆ.
ಹಾ
ಲೋ ಲೋ ಆಂಗಲ್ ಇಡ್ರ ಮತ್ತು ಲೆನ್ಸ್ ಚೇಂಜ್ ಮಾಡಿ ಟ್ವೆಂಟಿ ಇದು ಟ್ವೆಂಟಿ ಫೋರ್ ಲೆನ್ಸ್ ಇಡಿ, ಬೇಗ ಜಲ್ದಿ ಇಡಿ ಟಕ್ಕಂತ.
ಇನ್ನೇ ಹೋಗು, ಬಂದಿರೋದು ಏ ಹೋಗೋದು ಆಗ್ಲಿ ಕಣ, ಹೋಗ್ತೀನಿ, ಹೋಗು ಅಂದ್ರೆ ನೀನು ನಮ್ಮ ಇದ್ರಲ್ಲಿ ಫೈಟ್ ಹೋಗು ಅಂದ್ರೆ
ಅಲ್ಲಿ ಏನ ನಿಮ್ ಕಡೆ ಏನೋ ಡೈಲಾಗ್ ಇದೆಯಾ ಇಲ್ಲಿ?
ಯಾರ್ದು
ಅವ್ರು ಹೋಗಂತಾರೆ, ಒಬ್ಬೊಬ್ರು ಬರೀ ಗೆದ್ರಕೊಂತವ್ರೆ.
ಹಿಂಗ ಅನ್ಕೊಂಡು ನಡ್ಕೊಂಡ್ ಬರ್ತೀನಿ. ಹಿಂಗೆ ಫಸ್ಟು ನಡ್ಕೊಂಡ್ ಬಂದೆ, ಹಿಂಗ್ ನೋಡ್ದೆ, ಎಲ್ಲ ಹಿಂಗ್ ಮುಖ ನೋಡ್ಕೊಂಡ್ರು, ನನ್ನಕ್ಕೇನ್ ಬಂದ್ರು.
ಹಾ ಹಾ
ಹಂಗಂದ ತಕ್ಷಣ ಅಲ್ಲಿ ಕಟ್ ಅಷ್ಟೇ ಸರ್ ಶಾರ್ಟ್. ಆ ಶಾರ್ಟ್ ಅಲ್ಲಿ ಕಟ್. ನೆಕ್ಸ್ಟ್ ನೋಡಿದ್ರೆ ಆರು ಜನ ಆಡ್ತಾ ಇದ್ದಾರೆ.
ಹಾ ಓಕೆ ಓಕೆ.
ಅದೇ ಹೇಳಿದ್ನಲ್ಲ ಸರ್, ಹಂಗಂದ ತಕ್ಷಣ ಕಟ್ಟು.
ಹಾ
ಆ ರೇಂಜ್ಗೆ ಆಗಿದೆ ಮಾಸ್ ಫೈಟು ಅನ್ನೋ ತರ ಹೊಡೆದಿದ್ದು.
ನಾನು ನಾರ್ಮಲ್ ಮಾಡ್ಕೊಂತೀನಿ ಬಿಡಿ ಅಲ್ಲಿ.
ಈಗ ಹೆಂಗ್ ಗೊತ್ತಾ, ಈಗ ಬಂದು ಈಗ ಬಂದೆ, ನೆಕ್ಸ್ಟ್ ಎಲ್ಲ ರೆಡಿ ಆಯ್ತು. ಹಿಂಗ್ ಹೊಡಿಯಕ್ಕೇನ್ ಬಂದ್ರಿ ನೀವು?
ಏಯ್
ಅಪ್ಪ ಸುಮ್ಮನಿರಪ್ಪ ಸರ್, ಎದುರ್ಕೊಂಡ್ಬಿಡ್ತೀನಿ ಸರ್ ನಾನು ಹಂಗೆಲ್ಲ ಹೊಡೆದ್ರೆ.
ಅಲ್ಲ ಅಲ್ಲ
ಅಲ್ಲ ಇಲ್ಲ ಇಲ್ಲ ಇಲ್ಲ, ಈಗ ಇವೆಲ್ಲ ನೋಡಿ, ಎಲ್ಲ ಕ್ಯಾಮ್ರಾ ಎಲ್ಲ ಬೇಕಮ್ಮ.
ಗುರುವೇ, ನಾನು ನಿಜ ಆಕ್ಟ್ ಮಾಡ್ತಾ ಇದ್ದೀನಿ ಬಾಸ್.
ಪ್ರೊಫೈಲ್ ಇಡೋಣ, ಟೆನ್ ಎಂ ಎಂ ಇಡೋಣ, ಇವ್ರು ಎಂಟ್ರಿ ಅವ್ರು ಎಂಟ್ರಿ
ಸರ್ ಹಿಂಗ್ ನಡ್ಕೊಂಡ್ ಬಂದೆ ಸರ್, ಈಗ ಹಿಂಗ್ ನಡ್ಕೊಂಡ್ ಬಂದೆ, ಎತ್ತ ಹಿಂಗ್ ಹೊಡಿಯಕ್ಕೇನ್ ಬಂದ್ರು, ಕಟ್ಟದು
ಎಲ್ಲ ಎಲ್ಲ
ಏ.
ಅಲ್ಲಿ ಕಟ್ಟು ಅಲ್ಲಿ ಕಟ್ಟು. ನೆಕ್ಸ್ಟ್ ನೋಡ್ರೆ ಆರ್ ಜನ, ನಾನು ಹಿಂಗ್ ನಡ್ಕೊಂಡ್ ಬರ್ತಾ ಇದೀನಿ, ಆರ್ ಜನ ಆಡ್ತಾ ಇದ್ದಾರೆ.
ಆಡ್ತಾ ಇರ್ತಾರೆ ತಾನೆ. ಬಿಡ್ರಿ ಬಿಡ್ರಿ, ಅಲ್ಲವರೆಗೂ ಮಾಡೋಣ ಬರ್ರಿ, ಆಮೇಲೆ ಮುಂದೆ ಮಾತಾಡೋಣ.
ಹಾ ಅಲ್ಲಿಗೆ ಓಕೆ.
ತೆಗೀರಿ. ಬ್ಯಾಕ್ ಬ್ಯಾಕ್. ಹಾ, ಟ್ವೆಂಟಿ ಫೋರ್ ಹಾಕಿದ್ದಮ್ಮ.
ಅಜ್ಜಿ.
ಹೇಳಿ.